ಹಾಯ್ ಹಲೋ ವಿದ್ಯಾರ್ಥಿಗಳೇ, ನಾನು ನಿಮ್ಮ Manjunath sir, Let's Crack Now YouTube channel ವತಿಯಿಂದ. ಪ್ರಿಯ ವಿದ್ಯಾರ್ಥಿಗಳೇ, Let's Crack Now YouTube channel ವತಿಯಿಂದ ನಾನು ಮಂಜುನಾಥ್ ಸರ್ ನಿಮಗಾಗಿ ಒಂದು ಹೊಸ ಸುದ್ದಿಯನ್ನು ಇವತ್ತು ಹೊತ್ಕೊಂಡು ಬಂದಿದ್ದೇವೆ ಸ್ನೇಹಿತರೆ. ಅದೇನಪ್ಪ ಹೊಸ ಸುದ್ದಿ ಅಂತಂದರೆ, ಮೊರಾರ್ಜಿ ದೇಸಾಯಿ ಪರೀಕ್ಷೆಯನ್ನು ಯಾವೆಲ್ಲ ವಿದ್ಯಾರ್ಥಿಗಳು ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಬರೆದಿದ್ದೀರಾ, ಆ ಎಲ್ಲ ಮಕ್ಕಳಿಗಾಗಿ ಒಂದು ಸಿಹಿ ಸುದ್ದಿ ಏನಪ್ಪ ಅಂತಂದ್ರೆ, ಈಗ ಆಲ್ರೆಡಿ ನಿಮಗೆ ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಆಯ್ಕೆ ಪಟ್ಟಿ ಒಂದು ಮತ್ತು ಎರಡನ್ನು ಬಿಡುಗಡೆಗೊಳಿಸಿದ್ದಾರೆ ವಿದ್ಯಾರ್ಥಿಗಳೇ. ಈ ಒಂದು ಮತ್ತು ಎರಡು ಆಯ್ಕೆ ಪಟ್ಟಿಯಲ್ಲಿ ಯಾವ ಮಕ್ಕಳು ಆಯ್ಕೆಗೊಂಡಿಲ್ಲ ಆ ಮಕ್ಕಳಿಗಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಸಂಘದ ವತಿಯಿಂದ ಅಥವಾ ಕೆ ಇ ಎ ಅಂತಂದೇನು ಹೇಳ್ತಿದ್ದೀವಿ ಅಂದ್ರೆ ಕರ್ನಾಟಕ ವಸತಿ ಶಾಲೆಗಳ ಒಂದು ಸಂಘದ ವತಿಯಿಂದ ಅಂದ್ರೆ ಕೆ ಇ ಎ ಬೋರ್ಡ್ ವತಿಯಿಂದ ಇವತ್ತು ಏನು ಮಾಡಿದ್ದಾರೆ ಸ್ನೇಹಿತರೆ ಅಂತಂದ್ರೆ, ಅವರು ಆ ಒಂದು ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿ ಸ್ನೇಹಿತರೆ. ಈ ಒಂದು ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವುದಪ್ಪ ಅಂತಂದ್ರೆ, ವಿಶೇಷ ವರ್ಗಕ್ಕೆ ಸೇರಿದ ಮಕ್ಕಳಿಗಾಗಿ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡುಗಡೆಯನ್ನು ಗೊಳಿಸಿದ್ದಾರೆ ಸ್ನೇಹಿತರೆ. ಅದೇನಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ನಾನು ಕೆ ಎ ಪ್ರಾಧಿಕಾರದ ಒಂದು ಅಧಿಕೃತ ವೆಬ್ಸೈಟನ್ನು ಇಲ್ಲಿ ಇಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಅಂತಂದ್ರೆ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಇತ್ತೀಚಿನ ಪ್ರಕಟಣೆಗಳು ಅಂತದೆಲ್ಲ ಇಲ್ಲಿ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದನೇ ಮೂರನೇ ಸುತ್ತಿನ ಸೀಟು ಹಂಚಿಕೆ ವಿಶೇಷ ವರ್ಗದ ಅಭ್ಯರ್ಥಿಗಳಿಗಾಗಿ. ಪ್ರಿಯ ವಿದ್ಯಾರ್ಥಿಗಳೇ, ಇಲ್ಲಿ ವಿಶೇಷ ವರ್ಗದ ಅಭ್ಯರ್ಥಿಗಳು ಅಂತಂದ್ರೆ ಯಾರಪ್ಪ ಅಂತಂದ್ರೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರು ಆಗಿರ್ಬೋದು, ಅಥವಾ ಪೌರ ಕಾರ್ಮಿಕರ ಮಕ್ಕಳಾಗಿರ್ಬೋದು, ಮತ್ತು ಸಿಂಗಲ್ ಪೇರೆಂಟ್ ಇರ್ತಕ್ಕಂತಹ ಮಕ್ಕಳಾಗಿರ್ಬೋದು, ಜೊತೆಗೆ ಏನಪ್ಪ ಅಂತಂದ್ರೆ ಆ ಒಂದು ವಿಧಿವೆಯರ ಮಕ್ಕಳಾಗಿರ್ಬೋದು, ದೇವದಾಸಿಯರ ಮಕ್ಕಳಾಗಿರ್ಬೋದು. ಸೊ ಈ ಎಲ್ಲ ವಿಶೇಷ ವರ್ಗಗಳ ಅಭ್ಯರ್ಥಿಗಳಿಗಾಗಿ ಕೆ ಎ ಬೋರ್ಡ್ನವರು ಏನು ಮಾಡಿದಾರಪ್ಪ ಅಂತಂದ್ರೆ ಆ ಒಂದು ಆಯ್ಕೆ ಪಟ್ಟಿಯನ್ನು ಬಿಡುಗಡೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಈ ಒಂದು ಆಯ್ಕೆ ಪಟ್ಟಿ ಈಗ ಆಲ್ರೆಡಿ ಸೊ ನಿಮ್ಗೆ ಇಲಾಖೆ ವೆಬ್ಸೈಟಲ್ಲಿ ಬಿಡುಗಡೆಗೊಳಿಸಿದ್ರ ಅಂತಂದ್ರೆ ಇದನ್ನು ಯಾವ ರೀತಿಯಾಗಿ ನೀವು ನೋಡೋದಪ್ಪ ಅಂತಂದ್ರೆ, ನೀವು ನಿಮ್ಮ ಒಂದು ಮೊಬೈಲ್ ಫೋನಿನಲ್ಲಿ ಆ ಒಂದು ಕೆ ಇ ಎ ಅಂತಂದು ಹೇಳಿ ನೀವು ಗೂಗಲ್ ಕ್ರೋಮ್ನಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಮೊದಲನೇ ಒಂದು ವೆಬ್ಸೈಟ್ ಸಿಗುತ್ತೆ ಸ್ನೇಹಿತರೆ. ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಹೋದ್ರಪ್ಪ ಅಂತಂದ್ರೆ ಈ ರೀತಿ ಇತ್ತೀಚಿನ ಪ್ರಕಟಣೆಗಳು ಅಂತಂದು ಸಿಗ್ತಾವು. ಇತ್ತೀಚಿನ ಪ್ರಕಟಣೆಗಳೊಳಗೆ ಇಲ್ಲಿ ನಿಮ್ಗೆ ನೇ ಕಾಣ್ತಾ ಇದೆ, ಫಸ್ಟಿಗೆ ಕಾಣ್ತಾ ಇದೆ ಏನಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಮೂರನೇ ಸುತ್ತಿನ ಸೀಟು ಹಂಚಿಕೆ ಅಂತಂದು ಹೇಳಿ ಕಾಣ್ತಾ ಇದೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಈ ಒಂದು ಮಕ್ಕಳ ಒಂದು ಯಾದಿ ಅಂದ್ರೆ ಯಾವ್ಯಾವ ಮಕ್ಕಳು ಸೆಲೆಕ್ಷನ್ ಆಗಿದಾರ, ಯಾರಿಲ್ಲ, ನಿಮ್ಮ ಮಗುವಿನ ಸೆಲೆಕ್ಷನ್ ಆಗಿದೆಯೋ ಇಲ್ಲವೋ ಎಂಬುದನ್ನು ನೀವು ನೋಡ್ಕೊಳ್ಬೋದು ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ.
ಓಕೆ, ಸೊ ಪಾಲಕರೇ, ನಿಮ್ಗೇನಾದರೂ ಇಲ್ಲೇ ಆ ಒಂದು ಆಯ್ಕೆ ಪಟ್ಟಿ ಸಿಗಲಿಲ್ಲಪ್ಪ ಅಂತಂದ್ರೆ, ಅಂದರೆ ಅಲ್ಲೇ ಸಿಗಲಿಲ್ಲ ಅಂತಂದರೆ, ಸೊ ಇಲ್ಲೇ ನೋಡ್ಬೋದು ಕೆ ಎ ಬೋರ್ಡ್ ಒಳಗೆ ಮೂರು ಡಾಟ್ ಇದೆ ಹೋಮ್ ಪೇಜಲ್ಲಿ. ಆ ಹೋಮ್ ಪೇಜಲ್ಲಿ ಇರ್ತಕ್ಕಂಥ ಮೂರು ಡಾಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ಪ್ರವೇಶ ಅಂತ ಬರುತ್ತಾ. ಪ್ರವೇಶ ಅಂತ ಬಂದಾದ ನಂತರ ಅಲ್ಲಿ ನೀವು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಂತ ಇರುತ್ತೆ. ಸೊ ನೀವು ಅಲ್ಲಿ ಕ್ಲಿಕ್ ಮಾಡಿದಾಗ ಸಹಿತ ಅಲ್ಲಿ ನಿಮ್ಮ ಒಂದು ಆಯ್ಕೆಗೊಂಡಂಥ ಮಕ್ಕಳ ಯಾದಿ, ಸಂಪೂರ್ಣ ಯಾದಿ ನಿಮ್ಗಲ್ಲಿ ಸಿಗುತ್ತಾ. ಅಲ್ಲಿ ನೀವು ಹೋಗಿ ಸಹಿತ ನೀವು ಏನು ಮಾಡ್ಬೋದಪ್ಪ ಅಂದ್ರೆ ನಿಮ್ಮ ಮಕ್ಕಳು ಸೆಲೆಕ್ಷನ್ ಆಗಿದಾವೋ ಅಥವಾ ಇಲ್ಲ ಎಂಬುದನ್ನು ಖಚಿತಪಡಿಸ್ಕೊಳ್ಬೋದು ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ನಾವು ಮುಗಿಸ್ತಾ ಇದ್ದೇವೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಇಂಥ ಒಂದು ವಿಶೇಷ ಸುದ್ದಿಗಳಿಗಾಗಿ ನಮ್ಮ Let's Crack Now YouTube ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ ವಿದ್ಯಾರ್ಥಿಗಳೇ. ಮತ್ತೊಂದು ಹೊಸ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಟಾಟಾ, ಬಾಯ್ ಬಾಯ್.